ಉತ್ತರ ಭಾರತದಲ್ಲಿ ಒಂದು ಕಡೆಯಲ್ಲಿ ಮಳೆಯ ಅಬ್ಬರ, ಮತ್ತೊಂದು ಕಡೆಯಲ್ಲಿ ಮೇಘಸ್ಫೋಟ, ಭೂಕುಸಿತಗಳು, ಹೀಗೆ ಒಂದಾದ ಮೇಲೆ ಒಂದು ಅನಾಹುತಗಳು ಸಂಭವಿಸ್ತಾನೆ ಇದ್ದಾವೆ. ನಿನ್ನೆಲ್ಲ ಉತ್ತರಾಖಂಡದಲ್ಲಿ ಮೇಘಸ್ಫೋಟದಿಂದಾಗಿ ಡೆಹ್ರಾಡೂನ್ನಲ್ಲಿ ದೊಡ್ಡ ಮಟ್ಟದ ಅವಾಂತರ ಸೃಷ್ಟಿಯಾಗಿತ್ತು. ಇವತ್ತು ಅಸ್ಸಾಂ, ಮಹಾರಾಷ್ಟ್ರ, ತಮಿಳುನಾಡಿನಲ್ಲೂ ಕೂಡ ಮಳೆ ಅಬ್ಬರಿಸಿದೆ. ಊರಿಗೆ ಊರುಗಳೇ ಮುಳುಗಡೆ ಆಗ್ತಾ ಇದ್ದಾವೆ. ಇದರ ಮಧ್ಯೆ ಕರ್ನಾಟಕಕ್ಕೂ ಕೂಡ ಮತ್ತೆ ಮೂರು ದಿನಗಳ ಕಾಲ ಮಳೆಯ ಎಚ್ಚರಿಕೆ ನೀಡಲಾಗಿದೆ.
ಡೆಹ್ರಾಡೂನ್ನಲ್ಲಿ ನಿನ್ನೆ ಮೇಘಸ್ಫೋಟದಿಂದ ಇಡೀ ನಗರವೇ ಕೊಚ್ಚಿ ಹೋಗಿತ್ತು. ಈಗ ಪ್ರವಾಹ ತಗ್ಗಿದ್ದು ಮನೆಗಳು, ಅಂಗಡಿಗಳನ್ನು ಸ್ವಚ್ಛಗೊಳಿಸುವ ಕೆಲಸಗಳು ನಡೀತಿವೆ. ಡೆಹ್ರಾಡೂನ್ನಲ್ಲಿ ದುರಸ್ತಿ ಮತ್ತು ರಕ್ಷಣಾ ಕಾರ್ಯಗಳು ನಡೀತಾ ಇವೆ. ಉಕ್ಕಿ ಹರಿಯುತ್ತಿರುವ ನದಿಗಳು, ಕಟ್ಟಡಗಳು, ರಸ್ತೆಗಳು, ಸೇತುವೆಗಳನ್ನ ಕೊಚ್ಚಿ ಹಾಕಿವೆ. ಹದಿನೈದು ಜನರು ಸಾವನ್ನಪ್ಪಿದ್ದಾರೆ, ಹದಿನಾರು ಜನ ಕಣ್ಮರೆಯಾಗಿದ್ದಾರೆ. ಒಂಬೈನೂರು ಜನರ ಬದುಕು ಬೀದಿಗೆ ಬಂದಿದೆ. ಜಮ್ಮು ಕಾಶ್ಮೀರದಲ್ಲಿ ಸುರಿದ ಸಾವಿನ ಮಳೆ, ಮೇಘಸ್ಫೋಟ, ಭೂಕುಸಿತಗಳಿಗೆ ಲೆಕ್ಕವೇ ಇಲ್ಲ. ಈಗ ಭಾರೀ ಮಳೆಯಿಂದ ಕಡಿತಗೊಂಡಿದ್ದ ಸಂಪರ್ಕವನ್ನ ಮರುಸ್ಥಾಪಿಸುವ ಕೆಲಸಗಳಾಗ್ತಿದೆ. ರಂಬನ್ನಲ್ಲಿ ಭಾರತೀಯ ಸೈನಿಕರು ಮೂರು ದಿನದಲ್ಲಿ ನೂರ ಐವತ್ತು ಅಡಿ ಎತ್ತರದ ಬೈಲಿ ಸೇತುವೆಯನ್ನ ನಿರ್ಮಾಣ ಮಾಡ್ತಿದ್ದಾರೆ. ಅಸ್ಸಾಂ ರಾಜ್ಯದ ಗೋಲಾಘಾಟ್ ಅನ್ನೋ ಸುಂದರ ಊರು ಜಲಸಮಾಧಿಯಾಗಿದೆ. ಯಾವ ದಿಕ್ಕಿಗೆ ಹೋದ್ರೂ ಬರೀ ನೀರು. ಊರೂರೇ ಮುಳುಗಿ ಹೋಗಿವೆ. ಮನೆಗಳ ಮುಂದೆ ಮಂಡಿಯುದ್ದ ನೀರು ನಿಂತಿದ್ದು ಮನೆ ಸಾಮಗ್ರಿಗಳನ್ನ ಹೊತ್ಕೊಂಡು ಊರು ಬಿಡ್ತಿದ್ದಾರೆ. ತಮಿಳುನಾಡಿನ ರಾಮೇಶ್ವರಂನಲ್ಲಿ ಇವತ್ತು ಒಂದೇ ದಿನ ಅರವತ್ತೈದು ಮಿಲಿಮೀಟರ್ ಮಳೆಯಾಗಿದೆ. ಐತಿಹಾಸಿಕ ರಾಮೇಶ್ವರಂ ದೇವಸ್ಥಾನದ ಆವರಣ ಸೇರಿ ರಾಮನಾಥಪುರಂನಲ್ಲಿ ಬಹುತೇಕ ಕಡೆ ನೀರು ನಿಂತಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಮಹಾರಾಷ್ಟ್ರದಲ್ಲೂ ಮಳೆ ಆರ್ಭಟಕ್ಕೆ ಊರೂರೇ ಮುಳುಗಿ ಹೋಗಿದೆ. ಜಲ್ನಾ ನಗರವೇ ಮಳೆ ನೀರಿನಿಂದ ಆವೃತವಾಗಿದೆ. ಮಂಡಿಯುದ್ದ ನೀರಲ್ಲೇ ವಾಹನಗಳು ಹೋಗ್ಬೇಕು, ಜನಾನು ನಡ್ಕೊಂಡು ಹೋಗ್ಬೇಕಾದ ಪರಿಸ್ಥಿತಿ. ಮಹಾರಾಷ್ಟ್ರದಲ್ಲಿ ಮಳೆ ಆರ್ಭಟಿಸುತ್ತಿದ್ದು ಉಜ್ಜನಿ ಜಲಾಶಯದಿಂದ ಭೀಮಾ ನದಿಗೆ ಒಂದು ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ಇದರಿಂದ ಕಲಬುರಗಿಯ ಅಫ್ಜಲ್ಪುರ ತಾಲೂಕಿನ ಮಣ್ಣೂರು ಗ್ರಾಮದ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ ಮುಳುಗಡೆಯಾಗಿದೆ. ಇನ್ನು ಕಲಬುರಗಿ ಪ್ರವಾಸದಲ್ಲಿದ್ದ ಸಿಎಂ ಸಿದ್ದರಾಮಯ್ಯ ಫರತಾಬಾದ್ ಗ್ರಾಮದ ಬೆಳೆಹಾನಿ ಪ್ರದೇಶಕ್ಕೆ ಭೇಟಿ ನೀಡಿದರು. ನೆರೆಯಿಂದ ಮುಳುಗಿದ ಬೆಳೆ ನೋಡಿ ರೈತರಿಂದ ಮಾಹಿತಿ ಪಡ್ಕೊಂಡ್ರು. ಅಂದಹಾಗೆ ನಾಳೆಯೂ ಬೆಂಗಳೂರು ಸೇರಿ ಕರ್ನಾಟಕದ ಇಪ್ಪತ್ತೆಂಟಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಸಿದೆ. Bureau report, news eighteen.